ಭಾರತದ ಮೊದಲ ಬಣ್ಣದ ಚಿತ್ರ 1937ರಲ್ಲಿ ಬಿಡುಗಡೆ ಕಂಡ ಕಿಸಾನ್ ಕನ್ಯಾ ಯಶಸ್ಸು ಕಂಡ ಚಲನಚಿತ್ರವೂ ಹೌದು. ಭಾರತದ ಮೊದಲ ಮಾತಿನ ಚಿತ್ರ 1931ರ ಅಲರಾಮ್ ಅರಾ ತಯಾರಿಸಿದ್ದ ಅರ್ದೇಶೀರ್ ಇರಾನಿ ಕಿಸಾನ್ ಕನ್ಯಾ ನಿರ್ಮಿಸಿದ್ರು. ಮೋತಿ ಗಿದ್ಬಾಯಿನವರು ನಿರ್ದೇಶನ ಮಾಡಿದ್ದಾರೆ. ಆಗಿನ ಕಟಿಂಗ್ ಎಡ್ಜ್ ತಂತ್ರಜ್ಞಾನದ ಮೂಲಕ ಬಣ್ಣದ ಚಿತ್ರ ಮಾಡಲಾಗಿತ್ತು. ಅದಕ್ಕೆ ಎಲ್ಲ ಯಂತ್ರಗಳನ್ನು ಜರ್ಮನಿಯಿಂದ ತೋರಿಸಲಾಗಿತ್ತು. ಅದರ ಮೇಲೆ ಮತ್ತೆ ಸಂಸ್ಕರಣೆ ವಿದೇಶದಲ್ಲಿ ಆಯಿತು. ಬಣ್ಣದ ಪ್ರಿಂಟ್ ದುಬಾರಿ ಆಗಿದ್ದುದರಿಂದ ಕಡಿಮೆ ಚಿತ್ರಮಂದಿರಗಳಲ್ಲಿ ಬಿಡುಗಡೆಯಾಯಿತು. ಆದರೂ ಚಿತ್ರ ಯಶಸ್ಸು ಕಂಡಿತ್ತು. ಭಾರತದ ಮೊದಲ ಟೆಕ್ನಿಕಲರ್ ಚಲನಚಿತ್ರ 1952ರ ಆನ್ ಮೆಹಬೂಬ್ ಖಾನ್ ಅವರ ಈ ಚಿತ್ರ 17 ಭಾಷೆಗಳ ಅಡಿ ಬರಹದೊಡನೆ 28 ದೇಶಗಳಲ್ಲಿ ಬಿಡುಗಡೆಯಾದ ಮೊದಲ ಭಾರತದ ಚಿತ್ರವೂ ಆಗಿದೆ.